ಎಂತ ಒಳ್ಳೆ ಬ್ಯಾಗ್ ತಂದು ಕೊಟ್ಟವ್ರು ಹಂಗೇನೆ. ಹೆಂಗೈತೆ ತಾಯಿ ಹಂಗೇನೆ. ಯೋಸ್ ಬುಕ್ ಇಕ್ಕೊಂಡ್ರವ್ರು ಎಲ್ಲ ಅಂತ ದೊಡ್ಡ ಬ್ಯಾಗ್ ತಕೊಂಬಂದು ಕೊಟ್ಟವ್ರೆ. ಅವ್ರಿಗೆ ಇಂಥದೇ ಹೇಳು. ಇಬ್ಬರೊಳಗೂ ಇಂಥದೇ ಬ್ಯಾಗ್ ತಕೊಂಬಂದು ಕೊಟ್ಟವ್ರೆ. ನಾವು ಮನೆ ಕೊಡ್ಸೋಣ ಅಂತಂದ್ರೆ ನಾನು ಬೇಡ ತಮ್ಮಂಗಾಗುತ್ತೆ. ಎಂತ ಚೆನ್ನಾಗೈತೆ ಹಂಗೇನೆ. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಎಲ್ಲ ಇವ್ರಿಗೆ ಕೊಡಿಸ್ತಾರೆ. ಏನು ಇದೆ ನೆನೆಸ್ಕೊಂಡ್ರೆ ಹಂಗೇನೆ ಸಿಟ್ಟೆ ಬತ್ತೈತಿ. ಬ್ಯಾಗ್ ಇರೋದು ನೋಡಿ. ನಮ್ಮ ದೀಪಗೊಂದು ತರ್ಬೇಕು, ಇದಕ್ಕಿನ್ನ ಚೆನ್ನಾಗಿರೋದೈತೆ ನಾನು. ಅವರೆಲ್ಲನ ಎಲ್ಲ ಒಳ್ಳೆ ಅಂಗಡಿಗೆ ತಗೊಂಬಂದು ಕೊಟ್ಟವ್ರು. ಮೊದಲೇನೆ ಅವರೆಲ್ಲ ಸಾವ್ಕಾರರು, ಅದಕ್ಕೇನೆ ಒಳ್ಳೆ ಅಂಗಡಿಗೆ ತಗೊಂಬಂದು ಕೊಟ್ಟವ್ರು. ನೋಡಪ್ಪ ನೋಡು, ಎಲ್ಲ ಚೆಕ್ ಹೊಡಿತೈತೆ ನೋಡ ಚಿಕ್ಕಮ್ಮ. ಹಾಂ, ಎಲ್ಲ ನನ್ನ ಬ್ಯಾಗ್ ಎಲ್ಲ ಚೆಕ್ ಹೊಡಿತೈತೆ ನೋಡು, ಚೆಕ್ ಮಾಡ್ತಾ ಇರೋದನ್ನ. ಬ್ಯಾಗ್ ನೋಡಿದ್ರೆ ನಮ್ಮ ಚಿಕ್ಕಮ್ಮನ ಹೊಟ್ಟೆ ಉರಿ. ಏ, ನಾನೇ ಕೊಟ್ಟಿರ್ತಮ್ಮನ ಇಲ್ಲಿತ್ತು, ಅದಕ್ಕೇನೆ ತೆಗ್ದಿಕ್ತಿದ್ದೆ ನಾನು. ನಮ್ಮ ದೀಪಗೆ ತಾಂಬರನ ಅಂತೇಳಿ ಹೊಲ್ಟಿದ್ನ, ಅದಕ್ಕೆ ನೋಡ್ತಿದ್ದೆ. ಎಂತ ಚೆನ್ನಾಗೈತೆ ಬ್ಯಾಗು ಅಂತೇಳಿ ನೋಡ್ತಿದ್ದೆ. ನಮ್ಮ ದೀಪಗೆ ತಾಂಬರನ ಅಂತೇಳಿ ಹೊಲ್ಟಿದ್ನೆ ಅವಳು, ಅದಕ್ಕೇನೆ. ತಾಂಬರೋಗು ತಾಂಬರಳು, ನನ್ನ ಬ್ಯಾಗ್ ಯಾಕೆ ನೋಡ್ತೀಯ ನೀನು? ಅಲ್ಲ, ನೀನು ಇಂಥದ್ದು ಮಾಡಿದ್ರೆ ಉದ್ಧಾರ ಆಗಲ್ಲ. ನಿನ್ನ ಮಗಳಿಗಂತೂ ಆ ಅಂಬ ಅಕ್ಷರ ಬರಲ್ಲ ನೋಡು ಚಿಕ್ಕಮ್ಮ, ನೀನು ಮಾಡಿರೋ ಇದಕ್ಕೆ. ನೀನು ನನ್ನ ಬುಕ್ಸ್ ಎಲ್ಲ ಸುಟ್ಟಾಕಿದ್ಯಾ ಎಂಬುದು ನನಗೆಲ್ಲ ಗೊತ್ತೈತಿ. ಎಲ್ಲ ನೀನು ಇವಾಗ ಒಟ್ಟೂರ್ ಕಂಬ್ತಾ ಇದೆಯಾ, ನಾನು ಚೆನ್ನಾಗಿ ಓದ್ತಾ ಇರೋದು ನೋಡಿ ಎಂಬುದು ನನಗೆ ಗೊತ್ತೈತಿ. ನೀನು ಬೋಲು ಒಟ್ಟೂರ್ ಕಂಬ್ತಾ ಇದೆಯಾ, ಬುಕ್ಸ್ಗಳೆಲ್ಲ ತಗೊಂಡೋಗಿ ಸುಟ್ಟಾಕಿದೆಯಲ್ಲ, ನೋಟ್ಸ್ಗಳೆಲ್ಲ ತಗೊಂಡೋಗಿ ನೋಡು. ದೀಪಗೆ ವಿದ್ಯೆ ಹತ್ತಲ್ಲ, ಹಿಂಗೆ ಮಾಡಬಾರ್ದು ಯಾರೇ ಆಗಲಿ. ಓದ್ಕಮ್ಮ ಅಂತ ಬುಕ್ಸ್ಗಳನ್ನ ಸುಟ್ಟಾಕಿರೆ ವಿದ್ಯೆ ಹತ್ತುತ್ತೆ. ನೀನು ಸರಸ್ವತಿ ನೆನ್ನೆ ಸುಟ್ಟಿದೆಯಲ್ಲ, ನೋಡು. ನಿನ್ನ ಮಗಳಿಗೆ ಏನೇ ಅಂದ್ರು ಆ ಅಂಬ ಅಕ್ಷರ ಕಲಿಯಲ್ಲ ಅವಳು, ಕಲಿಯೋದೇ ಇಲ್ಲ ನೋಡು. ನೋಡಪ್ಪ, ಹುಡುಗಿ ಯಾಕಂಗೆ ಮಾತಾಡುತ್ತೆ? ಅಯ್ಯೋ ದೇವ್ರೆ, ಸುಮ್ ಸುಮ್ಮನೆ ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಗಗನ, ನಾನು ಯಾಕಂತ ಮಾಡೋಣ? ಅಲ್ಲ, ನೋಡ್ಸಲ್ಲ ಈಗ ನನಗೂ ಬುದ್ಧಿ ಐತೆ ಕಣಮ್ಮ. ನಾನು ಬುದ್ಧಿ ಇರೋಳಾಗಿದ್ರೆ, ಬುದ್ಧಿ ಇಲ್ದಳಾಗಿದ್ರೆ ಬಿಡಪ್ಪ, ಬುದ್ಧಿ ಇಲ್ಲವಳಿಗೆ ಗೊತ್ತಾಗಲ್ಲ ಅನ್ಬೋದಾಗಿತ್ತು. ನನಗೂ ಗೊತ್ತಾಗುತ್ತೆ, ನಾನು ಬುದ್ಧಿ ಇರೋಳೇನೆ. ಅದಕ್ಕೇನೆ ನಾನು ಯಾಕಂತ ಮಾಡೋಣ ಹೇಳು? ಅಯ್ಯೋ ದೇವ್ರೆ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ತೀಯಲ್ಲಮ್ಮ. ಹೇಳಪ್ಪ ನೀನ ನನ್ನ ಹುಡುಗಿಗೊಂದಿಷ್ಟು ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಮಾತಾಡುತ್ತೆ. ಯಾರನ್ನ ಕಾಮ್ದಾರ, ಅಯ್ಯೋ ಸೋಡಮ್ ಹಿಂಗೆ ಮಾಡಿದ್ಬೇಕೇನೋ ಅಂತ ಅನ್ಕಮಲ್ವಿ.
ಮುಚ್ಚು ಬಾಯಿ. ಹಾಂ, ನೀನು ಮಾಡಿರೋದೆಲ್ಲ ಗೊತ್ತೈತೆ ನಿನಗೆ. ಈ ಮನೆಯಾಗ ಜಾಗಿಲ್ಲ, ನಡಿ ಹಸಿಕೆ. ನೀನು ಬೇರೆ ಮನೆ ಮಾಡ್ಕೊಂಡು ನಿನ್ನ ಪಾಡಿಗೆ ನೀನು ಇರೋಕೆ ಹೋಗು, ನಡಿ ಹಸಿಕೆ. ಅಲ್ಲ, ಬುಕ್ಸ್ ಎಲ್ಲ ತಗೊಂಡೋಗಿ ಸುಟ್ಟಿದೆಯಲ್ಲ, ಗೊತ್ತಾಗಲ್ಲ ನಿನಗೆ? ನಾವೆಲ್ಲ ಕೇಳಿಸ್ಕೊಂಡ್ವಿ. ಹ್ಞೂ, ನೀನು ನಾಗಮ್ಮಂತಾಗ ಹೇಳೋದು ಎಲ್ಲ ಕೇಳಿಸ್ಕೊಂಡಿದೀವಿ ನಾವು. ಫೋನ್ನಾಗೂ ಎಲ್ಲ ಐತಿ. ನಾಗಮ್ಮಂತಾಗೆಲ್ಲ ಮಾತಾಡ್ತಿದ್ದಲ್ಲಿ ಕುಕ್ಕರ್ಸ್ಕೊಂಡು ನಾವೆಲ್ಲ ಕೇಳಿಸ್ಕೊಂಡಿದೀವಿ.
ನಾನೇನು ಮಾತಾಡಿದೆ? ನಾಗಮ್ಮನೆ ಕರ್ಕೊಬತ್ತೀನಿ ನೋಡಿ ಇವಾಗ. ನಾನೇನು ಮಾತಾಡಿಲ್ಲ, ಏನಿಲ್ಲ, ಸುಮ್ಮ ಸುಮ್ಮನೆ. ಅಳ್ತಾ ಮಾತಾಡ್ತಾರೆ ಎಂಬ ಹೊಟ್ಟೆ ಕಿಚ್ಚಿಗೆ ಏನಾನ ಮಾತಾಡ್ತೀರಾ? ನಾವೇತಕ್ಕೆ ಮಾತಾಡೋಣ ಹೇಳು? ಹಂಗಾದ್ರೆ ನೀನು ಹೊಲಿಯಕ್ಕೆ ಇಕ್ಕಿಲ್ವಾ ಚಿಕ್ಕಮ್ಮ? ಹಾಂ, ನನ್ನ ನೋಟ್ಸ್ಗಳೆಲ್ಲ ತಗೊಂಡು ಹೊಲಿಯಕ್ಕೆ ಇಕ್ಕಿಲ್ಲ, ಅಂಡೆ ಹೊಲಿಯಕ್ಕೆ ಹಂಗಾದ್ರೆ ನೀವು? ನೀವೇನೇ ನಿಮ್ಮ ಬಾಯಾರೆ ನೀವೇ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ನಾನೇ ಕೇಳಿಸ್ಕೊಂಡು ಎಲ್ಲ ಫೋನ್ನಾಗೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ತೋರ್ಸಪ್ಪ ಹಾಕಿ, ಅವಾಗ ಒಪ್ಕೊಂತಾರೇನೋ, ಅವ್ರು ಮಾಡಿರೋ ತಪ್ಪು ಗೊತ್ತಾಗುತ್ತೆ. ನಾವೇ ಕಿಕ್ಕನ, ನಾನೇ ಕಿಕ್ಕನ?
ಹೇಳಿಲ್ಲೇನೆ ಅಕ್ಕ, ಈ ಚಿಕ್ಕಮ್ಮನೆ ಏನೋ ಮಾಡಿರುತ್ತೆ ಕೇಣಿ ಕಿತಾಪತಿ ನಮ್ತ ನಾನು ಹೇಳ್ದೆ. ಹ್ಞೂ, ನಮ್ಮ ಚಿಕ್ಕಮ್ಮನೆ ಮಾಡಿರೋದು, ನಮ್ಮ ಚಿಕ್ಕಮ್ಮ ಬಿಟ್ಟರೆ ಯಾರೂ ಮಾಡಿಲ್ಲ, ನನಗೆ ಗೊತ್ತು. ಹ್ಞೂ, ಕೇಣಿದಂತ ಅಂದ್ರೆ ನಮ್ಮ ಚಿಕ್ಕಮ್ಮನೆ ಅಂತೇಳಿ ನನಗೆ ಗೊತ್ತು.
ಸುಮ್ಮನೆ ಯಾಕೆ ಮಾತಾಡೋದು? ಕೇಳಿಸ್ಕೊಳ್ಳಲೇ, ಇಲ್ಲಿ ಹಾಕಿರೋದು ಕೇಳಿಸ್ಕೊಳ್ಳೆ ಸುಮ್ಮನೆ.
ನೋಡ ನಾಗತ್ತೆನೂ ಹೆಂಗೆ ಮಾತಾಡೈತೆ. ಹ್ಞೂ, ಆ ನಾಗತ್ತಿಗೆ ನಾವೇನು ಎಲ್ಲ ಹೋಗಿ ಕೆಲಸ ಮಾಡ್ಕೊಡ್ಬೇಕೇನೋ. ಹ್ಞೂ, ಎಲ್ಲ ಕೆಲಸ ಮಾಡ್ಕೊಟ್ಟಿದ್ರೆ ಒಳ್ಳೆಯವ್ರು ಆಗ್ತಿದ್ವಿ. ಆ ನಾಗತ್ತೆ ನೋಡಿ ಹೆಂಗೆ ಮಾತಾಡೈತೆ ನೋಡಪ್ಪ. ಹ್ಞೂ, ನೋಡು ಹೆಂಗೆ ಮಾತಾಡೈತಾರೆ ಅಂತೇಳಿ ಇಬ್ಬರಲ್ಲೂ ಕುಕ್ಕೊಂಡು ಆ ಅತ್ತಿಗೇನೋ ಒಂದಿಟ್ಟು ಅವತ್ತು ಹೆಲ್ಪ್ ಮಾಡಲಿಲ್ವಲ್ಲ, ಅದಕ್ಕೆ. ಹ್ಞೂ, ಸಹಾಯ ಮಾಡಿದರೆ ಗೊತ್ತಾಗೋದು. ಹ್ಞೂ, ನಾವು ಏನು ಸಹಾಯ ಮಾಡಲಿಲ್ಲ ಅಂತೇಳಿ ಯಾರು ಮಾಡ್ಕೊಡ್ತಾರೆ? ಯಾರು ಯಾರು ಇಲ್ಲ ಅಂದ್ರೂ, 1 ರೂಪಾಯಿ ದುಡ್ಡಿಲ್ಲ ಅಂದ್ರೂ ಯಾರು ಇವಾಗೇನು ಪುಕ್ಸಟ್ಟೆ ಹೋಗಿ ಯಾರು ಯಾರಿಗೆ ಏನು ಮಾಡ್ಕೊಡಲ್ಲ. ಹ್ಞೂ, ಅವ್ರಾತ ಅವ್ರ ಕೆಲಸ ಆಯಿತು ಇರ್ತಾರೆ. ಹ್ಞೂ, ಅವಂಟಿ ಅವತ್ತೆ ಬಾ ಸ್ವಲ್ಪ ಮೊಸರು ತೊಳ್ಕೊಡು, ಅದು ಮಾಡ್ಕೊಡು, ಇದು ಮಾಡ್ಕೊಡು ಅಂತ ಕರೆಯೋದು. ಅದಕ್ಕೆ ನಾನು ಯಾಕೆ ಮಾಡೋಣ ಅಂತೇಳಿ ಬೇಜಾರಾದೆ. ಅದಕ್ಕೆ ಅವಾಗಿಂದ ಹಿಂಗೆ ಮಾಡ್ತಾೈತೆ. ಹ್ಞೂ, ಬರೀನ ಪೆಟ್ಟಿಂಗ್ ಇಕ್ಕೋದು, ಅಲೇದಿಲ್ಲಿಗೆ ತಗೊಂಡೋಗಿ ಹೇಳೋದು, ಹಿಂಗೆ ಮಾಡ್ತಾ ಐತೆ. ಹ್ಞೂ, ಏನಂತ ತಿಳ್ಕೊಬಿಟ್ಟೈತೆ ಅನ್ನಾಗತ್ತೆ. ಇವಾಗ ನಾನು ಕರೆದೆ ಚೌಡಮ್ಮ, ಹ್ಞೂ ಬಾ ಅಂತೇಳಿ ಬೊಲ್ದವಳ ತೇಳಮ್ಮ. ಅವಳನ್ನೇನೋ ಸೆಣಕ್ ಓದಿ ಕೆಲಸ ತಂಡ್ರೆ ಹಿಡಿಯೋಕ್ಕಾಗಲ್ಲ ಕಣ್ ಚೌಡಮ್ಮ. ಹ್ಞೂ, ಅವಳಿಗೆ ಸರಿಯಾಗಿ ಮಾಡಿ ತೋರಿಸ್ಬೇಕು. ಹ್ಞೂ, ಬೋಲು ಒಳ್ಳೇದಲ್ಲ ಪೆಳ್ಳಿಲ್ಲ. ಅವ್ರಪ್ಪ ಏನೋ ಹಂಗೆ, ಅವನು ಒಳ್ಳೇದಲ್ಲ. ಹ್ಞೂ, ಏನು ಹಂಗೇನೆ ಎಷ್ಟು ಇದು ಮಾಡ್ತಾನ ಅವ್ರಪ್ಪ ಏನೂ ಒಳ್ಳೇನಲ್ಲ ಬಿಡು. ಹ್ಞೂ, ಈ ಅಮ್ಮನ ಅವಳೇನೆ, ಅವರಪ್ಪ ಏನೋ ಅವರೇನೆ. ಹ್ಞೂ, ಎಲ್ಲ ಅವರೇನೆ, ಏನು ಮಾಡೋಕ್ಕಾಗುತ್ತೆ? ನಾನು ಅದಕ್ಕೇನೆ ಸುಮ್ಮನೆ ಅನುಸರಿಸ್ಕೊಂಡು ಸುಮ್ಕಿದ್ದೀನಿ. ಹ್ಞೂ, ಯಾತ ಅಂದರು ನಾನು ಸುಮ್ಮನಾಗಿದ್ದೀನಿ. ಚಳಮ್ಮ, ನೀನು ಮಾಡೋದೇ ಸರಿ ಕಣ್ ಚಳಮ್ಮ, ನೀನೇನೇನು ಹ್ಞೂ ನೀನು ಮಾಡೋದೇ ಸರಿ ಅಂತ ಹೇಳ್ಬೋದು ನಾನು. ಅಯ್ಯೋ, ತಾಯಿಲ್ಲದ ಮಕ್ಳ ಮೇಲೆ ಯಾಕೆ ಹಂಗೆ ಆಡ್ತಾಳೆ ಅಂತ ತಾಯಿಲ್ಲದ ಮಕ್ಕಳು ಅಂತೇಳಿ ಅಯ್ಯ ಅಂದರೆ ನಮಗೆ ಸುಖ್ಯ ಮತ್ತೆ. ಹ್ಞೂ, ತಾಯಿಲ್ಲದ ಮಕ್ಕಳು ಅಂಥೇಳಿ ನಾವು ಎಷ್ಟು ಇದು ಮಾಡ್ತೀವಿ, ಅವು ಬೋಲು ಒಳ್ಳೆವಲ್ಲ, ನಾಯಿ ಬೈಲ್ದಂಗೆ ಆಡ್ತಾರೆ. ಹ್ಞೂ ಕಾಣಿ, ನಾಗಮ್ಮ ಒಂದಿಟ್ಟು ಓದ್ತೀನಿ ಅಂತ ದೌಲತ್ ಬಂದೈತೆ ಅವಳಿಗೆ. ಹ್ಞೂ, ಬೋಲು ಒಳ್ಳೆಳಲ್ಲ, ಓದ್ತೀನಿ ಓದ್ತೀನಿ ಅಂತ ಬೋಲ್ ಜಂಬ ಪಡ್ತಾಳೆ ಇವಾಗ. ಹ್ಞೂ, ಮತ್ತೆ ಓದ್ಬಾರ್ದು ಕಣೆ. ಹ್ಞೂ ಚಳಮ್ಮ, ನೀನೇನ ಹುಡುಗಿ ಓದಿರಿ ಕೆಲಸ ತಂಡ್ರಿ ಹಿಡಿಯೋಕ್ಕಾಗಲ್ಲ, ಏನಾನ ಮಾಡಿ ಕುಲಕರ್ಮ ಮಾಡಿ ಹೇಳ್ತೀನಿ. ಹ್ಞೂ, ನಿನ್ನ ದೀಪನ್ ಚೆನ್ನಾಗಿ ಓದ್ಸು. ಏ ಅದಕ್ಕೆ ಮತ್ತೆ ನಾನು ಇವಾಗ ನೋಟ್ಸ್ಗಳು ಎರಡಿದ್ವಿ ಇಲ್ಲಿ. ಹ್ಞೂ, ತಗೊಂಡೋಗಿ ನಾನು ಅದಕ್ಕೆ ಅಂಡೆ ಒಲೆ ಕಿಕ್ತೆ. ಹ್ಞೂ, ಸೌದೆ ಬೇರೆ ಉರಿತಾ ಇರಲಿಲ್ಲ, ನರ್ಸಲ್ ಗಟ್ಕೊಂಡಂಗಾಗಿದ್ವು. ಯಾಕಂದರೆ ಮಳೆ ಬೇರೆ ಬಂದಿತ್ತಲ್ಲ, ಒಂದಿಟ್ಟು ಉರಿತಾನೆ ಇರಲಿಲ್ಲ. ಹ್ಞೂ, ಅದಕ್ಕೆ ಅಂಡೆ ಒಲೆ ಹಚ್ಬೇಕಾಯ್ತು. ತಗೊಂಡೋಗಿ ಎರಡು ಇವನು ಅಂಡೆ ಒಲೆ ಕಿಕ್ಬಿಟ್ಟೆ. ಹ್ಞೂ, ಅಂಡೆ ಒಲೆ ಕಿಕ್ಕಿದ್ದೀನಿ. ಹ್ಞೂ, ಯಾರೇನೇನು ಕೇಳಂಗಿಲ್ಲ ನಾನು ಅದಕ್ಕೇನೆ. ಹ್ಞೂ, ಅಲ್ಲಿ ಇಲ್ಲಿ ಇಕ್ಕಿರೆ ಸುಮ್ಮನೆ ಗೊತ್ತಾಗುತ್ತೆ ಅಂತೇಳಿ ಅದಕ್ಕೆ ಅಂಡೆ ಒಲೆ ಕಿಕ್ಬಿಟ್ಟೆ. ಹ್ಞೂ, ಅಲ್ಲ ಅವ್ರಿಗೇನೋ ಮೇಷ್ಟ್ರುಗಳ್ಗವರು ಓದಿಸ್ತೀವಿ ಅಂತ ಬಂದವರಲ್ಲ ಹೇಳತ್ತ. ಹ್ಞೂ, ನನಗೆ ನನ್ನ ಮಗಳು ಓದಬೇಕು, ನನ್ನ ಮಗಳು ಚೆನ್ನಾಗಿರ್ಬೇಕು ಅಂಬೋದೇ ಕಣೆ ಇರೋದು ನನಗೇನ. ಹ್ಞೂ, ಸುಮ್ಮನೆ ಇನ್ನೇನು ಮಾಡ್ತೀಯಾ ಅಂತ ಹೇಳಿ ಸುಮ್ಮನೆ ಇರೋದಷ್ಟೇನೆ. ಹ್ಞೂ, ನನ್ನ ಮಕ್ಳಿಗೋಸ್ಕರನ ನಾನು ನನ್ನ ಮಗಳಿಗೋಸ್ಕರ ಇದ್ದೀನಿ. ಸುಮ್ಮನೆ ಅಲ್ಲಿ ಇಲ್ಲಿ ಹೋದರೆ ಯಾಕೆ ಹುಡುಗಿ ಒಟ್ಟು ಇದಾಗುತ್ತೆ ಅಂತ ಹೇಳಿ ಇದ್ದೀನಿ ಅಷ್ಟೇ. ಹ್ಞೂ.
ನೋಡಿ, ನಿನಗೆ ಎಷ್ಟು ಇರಬೇಡ. ಹಾಂ, ಆ ಹುಡುಗಿನ ನೋಡ್ಸ್ ತಗೊಂಡೋಗಿ ಅಂಡೆ ಒಲೆ ಕಿಕ್ಕಿದ್ದೀನಿ ಅಂತ ಹೇಳ್ತೀಯಲ್ಲ. ಹಾಂ, ಆ ಹುಡುಗಿ ಟೈಮಿಗೆ ಸರಿಯಾಗಿ ಬರೋದ್ಕಂತೂ ಸರಿ ಆಯ್ತು. ನೀವಿಬ್ಬರು ಮಾತಾಡೋದ ಕೇಳಿಸ್ಕ್ಯಂತು. ಹ್ಞೂ, ಇಲ್ಲ ಅಂದಿದ್ರೆ ನಮ್ಗೆ ಹೆಂಗೆ ಗೊತ್ತಾಗೋದು ಹೇಳು? ಅಲ್ಲ, ನಿನ್ನ ಬಡವಾಳ ಇಷ್ಟ್ರಾಗೆ ಗೊತ್ತಾಗ್ತೈತಿ. ಹ್ಞೂ, ನೀನು ಎಂಥವಳು ಅಂತ. ನಿನಗೆ ಮನೆಯಾಗೆ ಜಾಗಿಲ್ಲ, ನಡಿ ಹಸಿಕೆ. ಹ್ಞೂ, ನಡಿ ಹಸಿಕೆ. ನಿನ್ನ ಪಾತ್ರೆ ಸಾಮಾನುಗಳೆಲ್ಲ ಏನೋ ಇದ್ದಾವೆ, ಅವನ್ನೆಲ್ಲ ನೀನು ತಾಂಡ್ರವೇನೋ ಮೊದಲು ನಾವು ಏನಿದ್ವು ಅವನ್ನೆಲ್ಲ ತಾಂಡು ನಡಿ ಹಸಿಕೆ, ಹೋಗೆಲ್ಲನ ಇರು. ಹ್ಞೂ, ಆ ಕಡೆ ಒಂದು ಹಳೇದೈತಲ್ಲ, ಅದ್ರಾಗೆ ಇರು ಹೋಗಿ. ಹ್ಞೂ, ಅಷ್ಟೇ. ನಾನಂತೂ ನಮ್ಮ ಮನೆಯಾಗ ಇರೋಕೆ ಬಿಡಲ್ಲ, ಸಾಕು. ನಮ್ಮ ಅಮ್ಮನ ಅಡುಗೆ ಮಾಡುತ್ತೆ, ಮನೆ ಕೆಲಸ ಎಲ್ಲ ಮಾಡ್ಕೊಂಬತ್ತೆ, ಓದ್ಕೊಂಬತ್ತೆ, ಬರ್ಕೊಂಬತ್ತೆ, ಎಲ್ಲ ಮಾಡುತ್ತೆ, ಮಾಡ್ಕೊಂಬತ್ತೆ. ಹ್ಞೂ, ನಿನ್ನ ಪಾಡಿಗೆ ನೀನು ಅಲ್ಲಿ ಮನೆಯಿಂದ ಒಂದು ಸಣ್ಣದಾಗಿ ಒಂದು ರೂಮ್ ಐತಲ್ಲ, ಹೋಗಾದ್ರೆ ಇರು, ಇರಂಗಿದ್ರೆ ಇರು, ಇಲ್ದಿದ್ರೆ ಬೇಡ ಅಷ್ಟೇ. ನಮ್ಮ ಮನೆಯಾಗಂತೂ ಇರಬೇಡ, ಸುಮ್ಮನೆ ಬೇರೆ ಇರೋದು ಕಲಿ ನೀನು.
ಯಾಕಪ್ಪ ನಿಮ್ಮ ಅಪ್ಪ ಎಂತ ಅಮ್ಮಗೆ ಬೈತೈತೆ ಯಾಕಪ್ಪ? ಏ ಹಂಗೆ ಮತ್ತೆ ನಿಮ್ಮ ಅಪ್ಪಗೆ ನನ್ನ ಬೈಲಿಲ್ಲ ಅಂದರೆ ತಿಂದ್ರೆ ಕೋಳು ನಾನು ಅರ್ಗಲ್ಲ. ಯಾರಾನ ಹೇಳ್ಕೊಡ್ತಾರೆ, ಇಲ್ಲದ ಬಂದು ಇಲ್ಲಿ ಮಾತಾಡೋದು. ಏನು ಮಾಡ್ತೀವಿ, ಹಿಂಗೆ ಮಾತಾಡ್ತಿದ್ವಿ. ನಾವಿನ್ನೇನೇನು ಮಾತಾಡೋದು ಮಾತಾಡಲಿಲ್ಲ ಅನ್ಬಾರದು ದಮ್ಲಿಲ್ಲ. ನಾನೇನಂತಂದೆ, ಇವಾಗ ಹಿಂಗೆ ನೋಡಮ್ಮ, ಹೆಣ್ಮಕ್ಳು ಮನೆ ಕೆಲಸ ಎಲ್ಲ ಕಲಿಬೇಕು, ಬರೀ ಓದ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ಹೊಲ್ದಾಗ್ಲದಾಗ್ಲೇಳು ಕೂಲರ್ ನಿಕ್ಕಿ ಅದು ಇದು ಮಾಡಿಸ್ತಾರೆ. ಇವಾಗ ಏನಿದ್ರು ಮನೆಗಳದೆಲ್ಲ ಕಲ್ತ್ಕೊಂಡು ಚೆನ್ನಾಗಿ ಅಮ್ಮ ಅಂತೇಳಿ ನಾವು ಒಳ್ಳೇದು ಹೇಳೋದೇ ಹೊರ್ತುನು ಈ ಹುಡುಗಿಗೇನು ಅಂತ ನಾವೇನು ಅಂತಿಂಥದ್ದೆಲ್ಲ ಹೇಳ್ಕೊಟ್ಟಿಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು ಯಾಕೆ ಆಗಲಿ. ನಾನು ಯಾಕೆ ಹಂಗೆ ಮಾತಾಡ?
ಸುಳ್ಳು, ನಮ್ಮ ಚಿಕ್ಕಮ್ಮ ಬರೀ ಸುಳ್ಳು ಹೇಳೋದು.
ಹ್ಞೂ, ನಾವು ಸುಳ್ಳು ಹೇಳೋದೇನು ಇವಾಗ? ನೋಡಿ ಇವನು ಹೆಂಗೆ ಮಾತಾಡ್ತಾನೆ, ಬರೀ ಸುಳ್ಳು ಅಂತ ಕೇಳ್ತಾನಲ್ಲ. ಬರೀ ಸುಳ್ಳು ಹೇಳೋದು ಇವಾಗ. ಏನು ಮಾಡ್ತೀಯ, ಏನು ಮಾಡ್ತೀಯ ಅಂತ?
ಈ ಮನೆಯ ಜಾಗ ಇಲ್ಲ, ನೀನು ಎಕ್ಸ್ಟ್ರಾ ಮಾತಾಡ್ಬೇಡ, ಹೋಗ್ತಾ ಇರು ಸುಮ್ಮನೆ ಅಷ್ಟೇ. ನೀನು ಬೇರೆ ಇದ್ಬಿಡು. ನೀನು ಏನೇ ಅಂದರೂ ನಿನ್ನ ಬುದ್ಧಿ ಬದಲಾಸಲ್ಲ, ನೀನು ಸಾಯತಕ ಬುದ್ಧಿ ಬದಲಾಗಲ್ಲ ನೀನು. ನೀನು ಇಲ್ಲಡು ಸತ್ರ ಬಿಡ್ಸ್ಯಾವಲ್ಲ ನಾನು. ನೀನು ಬರಬಾರದು ಬರಲಿ ನಿನಗೆ. ಈ ಬಸಪ್ಪ ಏನಂದಿದ್ದಾನ ಮತ್ತೆ, ಬರಬಾರದು ಬರಲಿ ನಾನಂತ ಈ ಮನೆಯಾಗ ಬಿಡಿಸ್ಕೊಂಬಲ್ಲ, ಈ ಮನೆಯಾಗ ನೀನು ಇರ್ಕೂಡ್ದು. ನಡಿ ಆಶಿಕೆ, ನಡಿ ಆಶಿಕೆ.
ಅಯ್ಯೋ ಮಾರಾಯ, ಅದು ಯಾಕೆ ಹಂಗೆ ಆಡ್ತೀಯ, ಇರು ಸುಮ್ಕೆ. ಅಪ್ಪ ಅಂತ ಯಾವಾಗಲೂ ಜಗಳ ಮಾಡುತ್ತೆ.
ಏ, ನೀವು ಅಮ್ಮ ಮಾಡಿರೋದು ಎಂಥ ಕೆಲಸ, ಬಾ ನೋಡು.
ಅದಕ್ಕೆ ಮತ್ತೆ ನಮ್ಮ ಗುಂಡ ಬಡ್ಕಂಡ, ನಮ್ಮ ಗುಂಡ ಗೊತ್ತು ನಿನ್ನ ಬುದ್ಧಿ ಏನು ಅಂತ ಹೇಳಿ. ಅದಕ್ಕೆ ಆ ಹುಡುಗ ಬೇಡ ಬೇಡ ಬೇಡ, ಈ ಮನ್ಯಾಕಂತೂ ಬಿಡಿಸ್ಕೊಂಬದು ಬೇಡ, ಚಿಕ್ಕಮ್ಮನ್ನ ಬೇಡ ಬೇಡ ಅಂತ ಬಡ್ಕಂಡ. ಏನು ಮಾಡಲಿ ನಾವು, ಬಿಡತ್ತ ಬಿಡತ್ತ ಅಂತೇಳಿ ಬಿಡಿಸ್ಕೊಂಡ್ವಿ. ಬಿಡಿಸ್ಕೊಂಡಿದ್ಕೆ ನೋಡಿ ಯಾವ ರೀತಿ ಮಾಡ್ತಾ ಇದ್ದೀರಿ ನಮಗೆ. ನೀವು ಏನೇ ಅಂದ್ರೂ ಒಳ್ಳೆಯವರಲ್ಲ. ನಿಮ್ಮ ಬುದ್ಧಿ ಸರಿ ಇಲ್ಲ, ನಿಮ್ಮ ಬುದ್ಧಿ ಇಷ್ಟಾಗಿ ಗೊತ್ತಾಗ್ತೈತೆ ನಿಮ್ಮ ಬುದ್ಧಿ ಎಂಥದ್ದು ಅಂತ.
ಇವಾಗ ತೋರಿಸ್ದಾಗ ಅವಳಿಗೆ ಶಾಕ್ ಆದಾಗೈತೆ. ಅವಳ ಬುದ್ಧಿ ಎಲ್ಲನ ಏನು ಅಂತೇಳಿ ನಾವೆಲ್ಲ ನಮ್ಮ ಬೈಲ್ ಮಾಡಿದ್ಕೆ ಗೊತ್ತಾಗೈತೆ. ಇನ್ನು ಹೋಗು ಆಶಿಕೆ ಅಂತೇಳಿ ಆಚಿಗೆ ದಬ್ಬಿಡ್ತೀನಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.